इंतजार नहीं करना, एक बार नहीं मरना, हद से भी ज्यादा तुम किसी से प्यार नहीं करना, हद से भी ज्यादा तुम किसी से प्यार नहीं करना, इंतजार नहीं करना, एक बार नहीं मरना, हद से भी ज्यादा तुम किसी से प्यार नहीं करना, हद से भी ज्यादा तुम किसी से प्यार नहीं करना.
ಅಂದಂಗ ನರಹರಿ, ನಿನಗೊಂದು ಸಂತೋಷದ ವಿಷಯ ತಿಳ್ಸಕ್ ಬಂದೀನಿ ನೋಡ್ ನಾನು.
ಏನದು ನನಗೆ ಸಂತೋಷದ ಸುದ್ದಿ ನೀ ತಿಳಿಸುದು?
ಮತ್ತ ನಾನು ನಿನ್ನ ಮದ್ವೆ ಆಗ್ಬೇಕಂತ ಮಾಡೀನು.
ಆ, ನನ್ನ ಮದುವೆ ಅಕ್ಕಿ? ಮತ್ತ್ಯಾಕ, ಇನ್ನೇನಾಯ್ತು ನಂಬುದು? ನೀನು ನನ್ನ ಮದುವೆ ಅಕ್ಕಿ ಅಂದ್ರೆ ನಮ್ಮ ಮದುವೆ ಹೆಂಗ ಆಕೈತಿ ಗೊತ್ತೈತೇನ ಸುಂದ್ರಿ?
ಹೆಂಗ ಆಗ್ತೈತಿ?
ಹೇಳಲೆ?
ಹೇಳ.
ನೋಡು ಸುಂದ್ರಿ, ನಮ್ಮ ಹಿರಿಯರು ನಿಮ್ಮ ಹಿರಿಯರು ನಂದು ನಿಂದು ಯಾದಿ ಬರ್ದ ಗಟ್ಟಿ ಮಾಡಿರ್ತಾರ.
ಹಾ.
ನಮ್ಮೂರಾಗ ನಾ ಇರ್ತನು, ನಿಮ್ಮೂರಾಗ ನೀ ಇರ್ತಿ.
ಹಾ.
ಹಾ, ಮತ್ತ ನಮ್ದು ನಿಂದು ಹಂಗ ಫೋನ್ಯಾಗ SMS, ಆ ಮಿಸ್ ಈ ಮಿಸ್ ನಡೆದಿರ್ತೈತಿ. ಅವಾಗ ಮಣಿ ಎಳ ಮೋಸಿ ಆದ ನಂತರ ನಂದು ನಿಂದು ಮದ್ವೆ ನೇಮಿಸಿರ್ತಾರ. ಹಾ.
ಹೌದು.
ಆ ನೇಮಿಸಿದ ಮೇಲೆ ನಮ್ಮ ಮನೆ ಬಣ್ಣ ಸುಣ್ಣ ಮಾಡ್ಲತ್ತಿರ್ತಾರ. ಅದ ಸರ್ವೇ ಸಾಮಾನ್ಯ ನಡೆದಿರ್ತೈತಿ ಮದ್ವೆ ಮುಂದಿರ್ತ.
ಹಾ.
ಆಯ್ತ, ಬರ್ಬರ್ತಾ ಒಂದ್ ನಾಲ್ಕು ಮಂದಿ ಊರಾಗ ಹಿರಿಯರ್ ಕಾಟಿ ಕೂತಿರ್ತಾರಲ್ಲ, ಏನು ಇವ್ರ ಮನೆ ಬಣ್ಣ ಸುಣ್ಣ ಮಾಡ್ಲತ್ತಾರು, ಮತ್ತ ಇವ್ರದ್ದೇನು ಕಾರ್ಯಕ್ರಮ ಅದು ಐತೇನ? ಅದ್ರಾಗ ಒಬ್ಬ ಕೂತಾವತ್ತಿರ್ತಾನ, ಏ ಅವನ ಮಗನ ಮದುವೆ ಐತು, ಅದಕ್ಕ ಮನಿ ಬಣ್ಣ ಸುಣ್ಣ ಮಾಡಿಸ್ಲಾಕತ್ಯಾನು ಅಂತ. ಇದೆಲ್ಲ ಊರ್ ಮಂದಿಗೆಲ್ಲ ಸುದ್ದಿ ಆಗಿರ್ತೈತಿ.
ಹಾ.
ಆಯ್ತ, ಮದ್ವಿ ದಿನ ಬಂದಿರ್ತೈತಿ, ಮದ್ವಿ ಸನೆ ಬಂದಿರ್ತೈತಿ, ಸಂಜೆ ಮುಂದೆ ದೇವ್ಕರ್ ಇರ್ತೈತಿ, ಮುಂಜಾನೆ ಲಗ್ನ ಇರ್ತೈತಿ. ಅವಾಗ ಮುಂಜಾನೆ ಮನಿ ಮುಂದೆ ಹಂದ್ರ ಪೆಂಡಲ ಗಿಂಡಲ ಎಲ್ಲ ಒಳ್ಳೆ ಭರ್ಜರಿ ಸೌಂಡ್ ಸಿಸ್ಟಮ್ ಚಾಲೂ ಮಾಡಿರ್ತಾರ.
ಹಾ.
ನಿಂದ ಬರೋ ಹಾದಿನ ಕಾಯ್ಬೇಕಂತ ಹೇಳಿ ಎಲ್ಲಿ ಹೋಗಿ ನಿಂತಿರ್ತಾನ ಗೊತ್ತೈತೇನ?
ಎಲ್ಲಿ?
ನಾ ಮನಿ ಮ್ಯಾಳಿಗೆ ಮ್ಯಾಗ ಹೋಗಿ ನಿಂತು ನೋಡ್ತಿರ್ತಾನ.
ಏನ್ ನೋಡ್ತಿರ್ತೀಯೋ?
ನಿಮ್ಮ ನಿಬ್ಬನ ಗಾಡಿ ಯಾವಾಗ ಬರ್ತೈತಿ, ಯಾವಾಗ ನಿನ್ನ ಮಾರಿ ನೋಡ್ಲಿ ಅಂತ ನೋಡ್ಕೋತ ನಿಂತಿರ್ತಾನ.
ಹಾ. ಹಾ, ಮುಂದ ನಮ್ಮ ಗಾಡಿ ಎಲ್ಲ ಬಂದ ಮ್ಯಾಗ ಎಲ್ಲಿ ಕರ್ಕೊಂಡು ಹೋಗ್ತೀರಿ?
ನಿಮ್ಮನ ನಮ್ಮ ಊರ್ ಹೊರಗೆ ಹಣಮಪ್ಪನ ಗುಡಿ ಇರ್ತೈತ್ಲೆ, ಅಲ್ಲೇ ಇಳಿಸಿರ್ತೀವಿ ನಿಮ್ಮನ್ನ.
ಹಾ. ಏ ಪಿಸ್ರ, ಹಳೆ ಪಿಸ್ರ, ಒಯ್ದು ನಮ್ಮನ್ನ ಯಾಕ ಹನುಮಂತ ದೇವ್ರ ಗುಡಿಯಾಗ ಇಳಿಸ್ತೀರಿ?
ಹುಚ್ಚಿ, ಹನುಮಪ್ಪನ ಗುಡಿ ಅಂದ್ರೆ ಏನ್ ಅದ್ರ ತಿಳಿದದ ಎನ್ನಿ?
ನಾ
ಊರಾಗ ಮಂದಿ ಹೆಚ್ಚಾತಂದ್ರ ಅಲ್ಲೇ ವಸ್ತಿ ಇರ್ತಾರ. ಅದಕ್ಕ ಹಿರಿಯರು ಒಂದ್ ಹಿಂದಕ್ಕ ಹೇಳ್ಯಾರು, ಊರಾಗ ಹನುಮಪ್ಪನ ಗುಡಿ ಎದಕ್ ಕಟ್ಟಿಸ್ತಿರ್ತಾರ ಗೊತ್ತೈತೇನ?
ಎದಕ್ಕ?
ಊರಾಗ ಹೆಚ್ಚಾತಂದ್ರ ಮಂದಿ ಅಲ್ಲಿ ವಸ್ತಿ ಹೋಗಿಲ್ಲ ಅಂತ ಹೇಳಿ ಕಿಸಿಂದನ ಹನುಮಪ್ಪನ ಗುಡಿ ಕಟ್ಟಿಸಿರ್ತಾರ.
ಓಹೋ, ಹೌದಾ? ಸರಿ, ನಮ್ಮನ್ನ ಹನುಮಂತ ದೇವ್ರ ಗುಡಿಯಾಗ ಬಿಟ್ಟ ಮ್ಯಾಗ ಮುಂದ ನೀನೇನ್ ಮಾಡವ?
ನಾನ ಅವಾಗ ಏಳಿಗೆ ನಿನ್ನ ಕುದುರೆ ಮ್ಯಾಗ ಬರ್ತಿರ್ತ.
ಹಾ.
ಯವ್ವಾ, ನೀನು ಏಳು ಗುಣದು ಕುದುರೆ ಮ್ಯಾಗ?
ನಾನ ಹೌದು. ಹ್ಞೂ.
ಏ ಯವ್ವಾ, ಹೆಂಗ ಬರ್ತಿ ಸ್ವಲ್ಪ ತೋರಿಸರಿ, ತೋರಿಸೋ ನನಗ.
ಕುದುರೆ ದಡ್ಡ್ಯಾಗ ಕಟ್ಟಿ ಬನ್ನಿ. ಹಂಗ ಆಕ್ಟಿಂಗ್ ಮಾಡಿ ತೋರ್ಸ್ಲಿ.
ಏ ತೋರಿಸೋ ಮರೆ, ನನ್ನ ಮದುವೆ ಮಂಟಪದಾಗ ಮಧುವರವಾಗಿ ಕುಂದರ್ಸಿರ್ತಾರ.
ಹಾ,
ಈಗ ನೀ ಕುದುರೆ ಮ್ಯಾಗ ಬಾ, ನಾ ವಧುವಾಗಿ ಕುಂತು ನೋಡ್ತೀನಿ ಹೆಂಗ ಬರ್ತಾನ ನನ್ನ ರಾಜಕುಮಾರ ಅಂತ.
ಕುಂದ್ರ ಹಂಗಾದ್ರ ತೋರಿಸ್ತಾನ. ನೀ ಮದುಮಗಳತ್ತ, ನಾ ಮದುಮಗ ಅತ್ತ. ಅದ್ರಾಗ ಕುದುರೆ ಕಾಲ್ ಬಡ್ಡ್ಯಾಗ ಇರ್ತೈತೆ ತಿಳ್ಕೊಂಡ್ ಬಿಡ್ನಿ. ಕುದುರೆ ಮ್ಯಾಗ ನನ್ನ ಕಾಲ್ ಬಡ್ಡ್ಯಾಗ ಕುದುರೆ ಮ್ಯಾಗ ಬರ್ಲಾತೀನಿ ತಿಳಿನ.
ಕಾಲು ಬಡ್ಡ್ಯಾಗ? ಹಾ, ನಿನ್ನ ಕಾಲು ಬಡ್ಡ್ಯಾಗ
ಈಗ ಹ್ಯಾಂಗ ಬರ್ತಿರ್ತಾನ ಗೊತ್ತೈತೇನೆ? ಟಕಕ್ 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 ನೋಡೀಗ ಬಾನ್ಯ ಕುದುರೆ ಮ್ಯಾಗ, ಕುದುರೆ ಮ್ಯಾಗ ಬಾನ್ಯ.
ಬಾಂದಿ.
ನೀ ಮದುಮಗಳ ಹತ್ಯಾಕ ಬಾನ್ಯ ಅಂತ್ನ.
ಹಾ, ನಿಂತಿ.
ನೀ ಮದುಮಗಳಾಗಿ ಅಲ್ಲೇ ಹಸಿ ಮನಿ ಮ್ಯಾಗ ಕುಂತಿರ್ತಿ.
ಹಾ,
ಮೇಲ್ ಮುಸು ಮೇಲ್ ಮುಸು ಅಂತ ಕೊಡ್ಬೇಕ ನಿನಗ ನಾ. ಐತೈತಿ ಇಲ್ಲ ಐತ್ಲ.
ಇಲ್ಲ ಐತ್ ತಗೋ. ಮುಂದೆ ಹೇಳು.
ಮೇಲ್ ಮುಸು ಹಾಕೊಂಡಿ ನಮ್ಮಿಬ್ಬರದು ಪುರೋಹಿತರನ್ನ ಕರ್ಸಿರ್ತಾರೋ.
ಹಾ ಹಾ
ಪುರೋಹಿತರ ಲಗ್ನ ಓದ್ತಾರ ನೋಡಿ, ನಮ್ಮಿಬ್ಬರಿಗೂ ಹಾರ ಚೇಂಜ್ ಮಾಡಿಸ್ತಾರ.
ಹಾ
ಹಾರ ಚೇಂಜ್ ಮಾಡಿ ಪುರೋಹಿತರೆಲ್ಲ ಅಕ್ಷತೆ ಕಾಳು ಕೊಟ್ಟಿರ್ತಾರ.
ಹಾ,
ಅಕ್ಷತೆ ಕೊಟ್ಟ ಕಿಸಿಂದ ಪುರೋಹಿತರು ಏನ್ ಮಾಡ್ತಾರ ಗೊತ್ತೇನ?
ಏನ್ ಮಾಡ್ತಾರ?
ಮಂತ್ರ ಶುರು ಮಾಡ್ತಾರ ನೋಡು.
ಹಾ, ಓದು ಓದು.
ಓದ್ತ ನೋಡು, ನನಗೂ ಏಟ್ ಬರ್ತಾ ಓದ್ತನು. ತದೇವ ಲಗ್ನಂ ಸದಿನಂತು ದೇವ ತಾರ ಬಲಂ ತಲಂತು ದೇವ ವಿದ್ಯಾ ಬಲಂ ದೈವ ಬಲಂತು ದೇವ ಸಮುಹೂರ್ತ ಸಾಗವದರ.
ಸ್ವಾಮಿ ಅಲ್ಲ, ಮತ್ತ ನೀನು ಓ ಆಯಿ ಮಾಡ್ಸೋನ ನೀನು.
ಸರ್ವೇ ಸಾಮಾನ್ಯ ಆಯ್ತು ಬಿಡೋದು.
ಹಾ,
ಆಯ್ತ ಅವಾಗ ಏನ್ ಇವ್ರನ್ನ ಉದ್ಸಾವ್ರನ್ನ ಬರ್ಸಾವ್ರನ್ನ ಹೇಳಿರ್ತಿರ್ಲ,
ಹೌದಲ್ಲ, ಹೇಳಿರ್ತೀರಲ್ಲ.
ಅವ್ರೇನು ಸುಮ್ ಕೂತಿರ್ತಾರ ತಿಳಿದೇನ?
ಏ ಅದ ಹೆಂಗ್ ಕುಂದಿರ್ತಾರ ಸುಮ್ನೆ?
ಅವ್ರೇನ್ ಹಾಡ ಹಾಡಿಸ್ತಿರ್ತಾರ ಗೊತ್ತೇನಂದ್ರ ಮ್ಯೂಸಿಕ್ನ್ಯಾಗ
ಹೆಂಗ ಬಾರಿಸ್ತಾರ, ಹೆಂಗ ಹಾಡ್ತಾರೆ?
ಸಣ್ಣ ಹಾಡ್ತಾನ ನೋಡು. ಮದಿವ್ಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಸತಾಳ, ಏಳನಿಯರ ಮಗಳ. ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಸತಾಳ, ಏಳನಿಯರ ಮಗಳ. ಓ ನನ್ನ ಮನದಾಗ ನಿನ್ನ ನೆನಪೈತಿ, ನನ್ನ ಬಿಟ್ಟಂಗ ಇರತೆ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ.
ನೋಡತಿ ಕಟಗೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ. ಎಷ್ಟಕ್ಕೂ ಸುಮ್ ಬಿಡುದಿಲ್ಲ ಅವ್ರ.
ಹಾ.
ಅದ್ರಾಗ ನಮ್ಮ ಯಮನಪ್ಪ ಮತ್ತ ಮಾಂತು ಕೋಲಾರ ಅಂತ ಶಾನ್ಯ ಸಂಗೀತ ಒಳಗೆ ಹೇಳಿರ್ತಾರ. ಅವರು ತಿಂಡಿ ಮಕ್ಕಳ ಇರ್ತಾರ. ನಮ್ಮ ಹಿರಿಯರು ಅಂದ್ರೆ ಅದ್ರ ತಿಳಿದೇನಿ?
ಏ ಇಲ್ಲಪ್ಪ.
ಅವ ನಾಯಾದ್ರ ಕಮ್ಮಿ ಐತೆ. ನಮ್ಮ ಯಮನಪ್ಪ ಸಿದ್ದಾಪುರ ಒಂದು ಹಾಡ ಹಾಡ್ತಾನ ನೋಡಿ, ಹೆಂಗ ಹಾಡ್ತಾನ ಕೇಳೇನ?
ಹೇಳಪ್ಪ, ಅದೊಂದಿಟ್ಟು ಹೇಳ.
ಹೇಳ. बहुत प्यार करते हैं तुमको सनम, बहुत प्यार करते हैं तुमको सनम, कसम चाहे ले लो, कसम चाहे ले लो, खुदा की कसम, बहुत प्यार करते तुमको सनम. ಅವನು ಹಿಂಗ ಗೀಸತ್ತಿರ್ತಾನ. ಅವನು ಯಾಕೆ ಕಮ್ಮಿ ಐತೆ? ಅವನು ಯಾಕೆ ಸೈಲ್ ಬಿಡ್ತಾವನು ಬಿಡ.
ಮುಗಿತಾ ನೀನು ಐತ್ ನೋಡು.
ನಂದು ಮುಗ್ದಂಗ ಆತೀನಿ, ನಿಂದಿನ್ನ.
ಲಗ್ನ ಆಯ್ತು, ಮುಂದೇನೆ?
ಮುಂದಿಂದ ಐತಿ ಫಂಕ್ಷನ್.
ಹಾ, ಅದನ್ನ ಹೇಳ.
ಬೀಗ್ರ ಬಿಜ್ರ ಎಲ್ಲ ಬಂದಿರ್ತಾರ.
ಬಂದಿರ್ತಾರ.
ಅವ್ರ ಖುಷಿ ನಾವು ಕೊಡ್ತೀವಿ, ನಿಮ್ಮ ಖುಷಿ ಅವ್ರು ಕೊಡ್ತಾರೆ. ಇದ್ರ ಬದ್ರ ಅಟ್ ಮಾತಾಡ್ಕೊಂಡಿರ್ತೀವ್ರಲ್ಲ, ವಾಹನ ಬದಲದು.
ಹಾ ಹಾ.
ಕಂಗ್ರಾಚುಲೇಷನ್.
Thank you.
ಹ್ಞೂ, ಇನ್ನೂ ಹಾಗೇ ಇಲ್ಲ.
ಅಂದಂಗ ಮತ್ತ ನಮ್ಮ ಹಿರಿಯರು ನಿಮ್ಮ ಖುಷಿ ಇಸ್ಕೋತಾರ.
ಹಾ.
ಎದ್ರ ಬದ್ರ ಖುಷಿ ಇಸ್ಕೊಂಡು ಅವ್ರು ಹೋಗಿ ಬಿಡ್ತಾರ ತಮ್ಮ ತಮ್ಮ ಊರಿಗೆ.
ಯಪ್ಪ, ಹೋಗ್ತಾರ ಬಿಡು, ಮುಂದೆ ಹೇಳು ಮರೆಯ.
ಅಂತ ನಾನು ನೀನು ಇಬ್ಬರ ಇರ್ತೀವು.
ಕೊಡೋದು ಕೊಟ್ಟು ಹೋಗ್ತಾರ. ಇರ್ತೇವು.
ಅವತ್ ರಾತ್ರಿ ನಮ್ದು ಕುಸ್ತಿರ್ತತೆ, ಫಸ್ಟ್ ನೈಟ್.
ಹಾ, ಅದು ಇರ್ತದ.
ಬಾಯಿಗೆ ಬತ್ತ ಹಂಗದ.
ಏ, ಹಂಗಂದ್ರೆ ಹಂಗ ಕುಸ್ತಿ ಹೊಡೆದ್ ಹೊಡೆದ ಹಿಂಗಾಗಿ ಸ್ವಾಮಿನಿ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ನೈಟ್ ಇರ್ತತೆ ಅವತ್ತು ರಾತ್ರಿ ನಮ್ದ.
ಹಾ.
ಅವಾಗ ನೀ ಹೊರಗಿರ್ತಿ ಕೋಲ್ಯಾಗ, ನಾ ಒಳಗ್ ಕೂತಿರ್ತೇನೆ.
ನಾ ಹ್ಞೂ. ಹಾ.
ಸೂರ್ ಸುಬೇದಾರ.
ಏ ಹೌದು ಹೌದು, ಸೂರ್ ಸುಬೇದಾರ.
ಅವಾಗ ನೀ ಹೊರಗಿಂದ ಹಾಲು ತಗೊಂಡ್ ಬರ್ತಿ.
ಹಾ.
ಹೆಂಗ ಬರ್ತಿ ಗೊತ್ತೇನ?
ಹೆಂಗ್ ಬರ್ತೀನಿ?
ತೊಗೊಂಬರೋಗ ಹಾಲು ನೋಡು ಒಳಗಿನು.
ಒಂದ್ ಸಲ ನೀ ತೋರಿಸಲ್ಲ.
ಅದಾವ ಅದಾವ.
ಅಲ್ಲ, ನಾನು ಬರ್ತೇನಿ, ಒಂದ್ಸಲ ನೀ ತೋರಿಸು, ಅದು ನೋಡ್ಕೊಂಡು ನಾ ಬರ್ತೇನಿ. ನಂದಿನ್ನೂ ಒಮ್ಮಿನೂ ಆಗೇ ಇಲ್ಲ, ಅದಕ್ಕೆ ಮದುವೆ ಮರೆ. ಹೋಗು ತೋರಿಸು. ನೀನು ಹೆಂಗ್ ಬರ್ತಾಳ ಮದುಮಗಳು ನಾಚ್ಕೊಂತಂತ ತೋರಿಸು, ಆಮೇಲೆ ನಾ ತೋರು. ಅವ ಹೆಂಗ ಮಾಡ್ತಾನಂತ ನೋಡ್ತೀನಿ.
कि मन चुलबुल,
ತೋರಿಸ್ತಾನ ತೋರಿಸ್ತಾನ ನೋಡ್ರಿ.
कि मन चुलबुल, ए तन चुलबुल, अरे मन चुलबुल, अरे तन चुलबुल।
ಏ ಮಾಮ,
ಹೇ, ಇದು ಗಂಡನ್ ಕರ್ದಂಗ ಆಗ್ಲಿಲ್ಲ, ಇದು
ಅಲ್ಲೇ ನೋಡ್ತಿ ರೀ.
ಯಮ್ಮನಪ್ಪನ ಕರ್ದಂಗ ಆತಿದು.
ಹೌದ್ರಿ
ಇಲ್ಲಿ ನೋಡು, ಅಲ್ಲಿ ನೋಡು.
ರೀ.
ಹಾ ಹಾ,
ಮೇಡಮ್ಮಾರ, ಮೇಡಮ್ಮಾರ,
ಗೊತ್ತಾತು. ಇನ್ನ ಇದನ್ನ ನಾ ಮಾಡ್ತೇನೆ, ನೀ ಇಲ್ಲಿ ಬಂದು ನಿಂತು.
ಮೇಡಮ್ಮಾರ.
ಅದ ಹೇಳ್ತಾನ, ನಮ್ಮ ನೀಗಂಗಿಲ್ಲ ಅದ.
ಹೌದಿಲ್ಲ
ಬಾ ಬಾ.
ರಾಗದ ಸಂಸ್ಕೃತಿಯ ಕಡೆಗೆ ಸಲ್ಲದು ಸಲ್ಲದು ಡಂಭದ ಜಂಭದ ಜೀವನ ಈ ಕಡೆಗೆ. ಸೊಗಸಾಗಿ ಸೀರೆ ಉಡುವ, ಕೈ ತುಂಬ ಬಳೆಯ ತೊಡುವ, ಹಣೆ ಮೇಲೆ ಸಿಂಧುರದ ಗಂಧ ಚಂದನ.
ರೀ.
ಓ ಹೇಳ್ರಿವ,
ಏನು ಅಂದ್ರಿ? ನಿಮಗೋಸ್ಕರ ಕುಡಿಯಲು ಹಾಲು ತಂದಿರುವಿರಿ
ಯಾವ ಹಾಲು ತಂದಿ? ಬಾ.
ರೀ.
ಹಾ,
ಏನೋ ಅಂದ್ರಲ್ಲ,
ಯಾವ ಹಾಲು ತಂದಿ?
ಯಾವ ಹಾಲ?
ಹಾ,
ಇದು ನಂದಿನಿ ಹಾಲು ಸ್ವಾಮಿ. ಈ ಹಾಲಲ್ಲಿ ಏಲಕ್ಕಿ ಹಾಕಿ ತಂದಿರುವೆ, ಏಲಕ್ಕಿ ತಗೊಂಡ್ಬಂದಿರಿ.
ಯಾಲಕ್ಕಿ ಹಾಕಿದೆ? ಯವ್ವ, ಯಾಲಕ್ಕಿ ಹಾಕಿದ್ಯೋ ಮತ್ತೇನು ಹಾಕಿದ್ ನೋಡುವ.
ಇಲ್ಲ ರೀ, ಏಲಕ್ಕಿ.
ಪ್ರೀ, ನನಗೆ ಈ ನಂದಿನಿ ಹಾಲು ಬೇಡ ಬೇಡ,
ಮತ್ತೆ ನಿಮಗೇನು ಬೇಕು ಸ್ವಾಮಿ?
ನನಗೆ ಬಾದಾಮಿ ಬನಶಂಕರಿ ಹಾಲು ಬೇಕು.
ಅಯ್ಯೋ ಸ್ವಾಮಿ, ಬಾದಾಮಿ ಹಾಲು ಕೊಡುವ ಎಮ್ಮೆ ಕೊಂಡವಾಡದಲ್ಲಿ ಬಿದ್ದು ಹೋಗಿದೆ ಸ್ವಾಮಿ.
ಹಾಗ
ಯಾಕ
ಅಲ್ಲ ನಿನ್ನ ಹಾಯ ಅಡ್ನಾಡಿ
ಯಾಕ ಊರಡ್ಡಾಡಿ
ಅಲ್ಲ ನೀನ ಬಾಯ್ಲ
ಏನು
ಎಮ್ಮೆಲೆ ಬಾದಾಮಿ ಹಾಲು ಹಿಂಡ್ತಾವನ?
ಮತ್ತೆ ಏನು ಹಿಂಡ್ತಾವು?
ಹಸು ಹಿಂಡ್ತಾವ.
ಏ ನನಗ ಗದ್ಲ ಆಗ್ಬಿಡ್ತು, ಇದು ಗೊತ್ತಾಗ್ಲಿಲ್ಲ ನನಗೆ, ಅದ್ವಾ ತದ್ವಾ ಆಗ್ಬಿಡ್ತು.
ಹಾ, ನನಗೆ ಹಾಲು ಬೇಡ ಏನು ಬೇಡ, ಏನ್ರಿ ಬ್ಯಾರೆ ಸ್ವೀಟ್ ತೊಗೊಂಬ ತಿನ್ನಕ.
ಹೌದಾ?
ಹಾ,
ಹಾಗಾದ್ರೆ ತಿನ್ನಲು ಏನು ತಂದು ಕೊಡಲಿ?
ಒಂದ್ ಏಳೆಂಟು ಪೇಟ್ ಜಾಮೂನ್ ತೊಗೊಂಬ.
ಅಯ್ಯೋ ಸ್ವಾಮಿ, ಜಾಮೂನೆಲ್ಲ ಖಾಲಿಯಾಗಿದೆ. ಮೊನ್ನೆ ಮಾಡಿದ ಹಳಸಿದ ಹುಗ್ಗಿ ಇದೆ, ಅದನ್ನೇ ತಂದು ಕೊಡಲೆ?
ಬಡ್ಕೋರಿಪ್ಪ ತಲಿ ತಲಿ ಹೋಗಿ ಬೇಡವಾ. ಸಾಧುವ ಲಸ್ಮಾಯಿ ಹುಳಾನುಚ್ಚು ಮಾಡ್ಯಾಳ, ಹುಳಾನುಚ್ಚು ತೊಗೊಂಬರೋ ಹೋಗ. ಹುಳಾನುಚ್ಚತ್ತ ಹುಗ್ಗತ್ತ ಫಸ್ಟ್ ನೈಟ್ ದಿವಸ ಯಾರಾದ್ರೆ ಹುಗ್ಗಿ ತಾರನ?
ಮತ್ತೆ ಏನು ತಿತ್ತಾರು?
ಹಣ್ಣ ಹಂಪ್ಲ ಜ್ಯೂಸ ತರ್ತಾರ.
ಅದನ್ನೆಲ್ಲ ಆಮೇಲೆ ತೆಗೆದುಕೊಳ್ಳಿ, ಮೊದಲು ಈ ಹಾಲನ್ನು ಕುಡಿಯಿರಿ,
ಶುದ್ಧವಾಗಿದಾವ ನೀವ.
ಸೋಸಿ ಕುಡಿಯಿರಿ ಸ್ವಾಮಿ.
ಸುಂದ್ರಿ.
ರೀ.
ಹಾ.
ಏನಾಗ್ತಾ ಇದೆ?
ತಲೆ ಯಾಕೋ ಎಂಟೆಂಟು ಎಂಟೆಂಟು ಆದಂಗ ಆಗ್ಲತ್ತೈತಿ ನನಗ.
ಅಯ್ಯೋ, ಹಾಗ್ಯಾಕಾಯ್ತ್ರಿ?
ಈ ಹಾಲಿನಲ್ಲಿ ಏನು ಬೆರೆಸಿದೆ ಸುಂದ್ರಿ?
ಹಾಲಲ್ಲಿ ಹೇಲಾಕಿ ಕೊಟ್ಟಿದ್ದೇನಲ್ಲ, ಅದೇ ಸ್ಟ್ರಾಂಗ್ ಆಗ್ಲಿ ಅಂತ.
ಎಲ್ಲಿ ಸ್ಟ್ರಾಂಗ್ ಹಾಕಿ ಎಲ್ಲ ಇಳ್ದ ಹೋಲತ್ತೈತಿ. ನಾನು ಹಿಂಗ ಅಂದ ಅಂದ ನಾನು ಇಳಿಸತ್ತಿದ್ದೀನಿ.
ಮತ್ತೆ ಏನ್ ಅನ್ಕೊಡುದು, ಚಲೋ ಹಾಲ ಕೊಟ್ಟಿರ್ತೀವಿ.
ಬೇಡ, ಏನದ ಹುಗ್ಗಿನೂ ಬೇಡ, ಹುಳ ನುಚ್ಚು ಬೇಡ.
ಹಾ.
ಹಕ್ಕಿನ ಸ್ಯಾವಿಗ್ಯಾಗ ಮಜ್ಜಿಗೆ.
ಹಂಗಂತ್ಯಾ?
ಜಾಡ್ಸ.
ಜಾಡ್ಸ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಯಪ್ಪ, ಸ್ವಲ್ಪ ಜಾಗ ಬದ್ಲಾತಂದ್ರ ನೀನ್ ಇಗ್ರಿ ಅಂದ್ರ ನಾ ಹೊಯ್ಕೊಳ್ಳೆ ಇಲ್ಲಿ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ. ಯಾವೂರು ಹೇಳ ನಿನ್ನ ಓಣಿ, ಎಲ್ಲೆತಿ ಹೇಳ ಅರಮನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ. ಎಲ್ಲೈತ ನಿನ್ನ ಅರಮನಿ, ಯಾವೂರ ರಾಜನ ಮಗಳ? ಎಲ್ಲೈತ ನಿನ್ನ ಯಾವೂರ ರಾಜನ ಮಗಳ ನೀ, ಹುಡುಗಿ ಎಷ್ಟರ ಚಂದದಿನಿ, ಹೆಂಗ ಚಂದ ಬೆಳದೀನಿ. ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಮಾಡಿ. ಲಾ ಲಾ ಲಾ.